ಕಳೆದ ನವೆಂಬರ್ 30ನೇ ತಾರೀಕು ಸೀತೂರು ಬಳಿಯ ಕೆರೆಗದ್ದೆಯ ಉಮೇಶ್ ಏನಿದ್ದಾರೆ, ಆನೆ ದಾಳಿ ಮಾಡಿ ಭೀಕರವಾಗಿ ಸಾಯಿಸಿರ್ತಕ್ಕಂತಹ ದೊಡ್ಡ ದುರ್ಘಟನೆ. ಇನ್ನೊಂದು ದೊಡ್ಡ ದುರ್ಘಟನೆ ನಡೆದಿದೆ. ಮುತ್ತಿನಕೊಪ್ಪ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸೇರುವಂತಹ ಮಡಬೂರು ಬಳಿಯ ಇನ್ನೊಬ್ಬ ರೈತ ಏಲಿಯಾಸ್ ಅಂತಕ್ಕಂಥವ್ರ ಮೇಲೆ ಆನೆ ದಾಳಿ ಮಾಡಿ ಅವ್ರನ್ನ ಕೂಡ ಭೀಕರವಾಗಿ ಸಾಯಿಸಿದೆ. ಆನೆ ದಾಳಿ ಮಾಡಿದ್ರೆ ಇವರಿಂದ ರಕ್ಷಣೆ ಕೊಡಬೇಕಾದವರು ಯಾರು? ಅರಣ್ಯ ಇಲಾಖೆ. ಹಾಗಾದರೆ ಅರಣ್ಯ ಇಲಾಖೆ ಏನು ಮಾಡ್ತಾ ಇದೆ? ನಿದ್ರೆ ಮಾಡ್ತಾ ಇದೆಯಾ? ಮಲೆನಾಡಿನ ಭಾಗಶಃ ಜನಗಳಿಗೆ ಗೊತ್ತಿರ್ತಕ್ಕಂಥ ವಿಚಾರ, ಕಳೆದ ನವೆಂಬರ್ 30ನೇ ತಾರೀಕು ಸೀತೂರು ಬಳಿಯ ಕೆರೆಗದ್ದೆಯ ಉಮೇಶ್ ಏನಿದ್ದಾರೆ, ರೈತರಾದಂಥ ಉಮೇಶ್ನ ಆನೆ ದಾಳಿ ಮಾಡಿ ಭೀಕರವಾಗಿ ಸಾಯಿಸಿರ್ತಕ್ಕಂತಹ ದೊಡ್ಡ ದುರ್ಘಟನೆ. ಈ ಘಟನೆ ನಡೆದಾಗ ಸಾವಿರಾರು ಸಂಖ್ಯೆಯಲ್ಲಿ ರೈತಾಪಿ ವರ್ಗದ ಜನ, ಕಾರ್ಮಿಕರು ಅಲ್ಲಿ ಸೇರಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಆಕ್ರೋಶವನ್ನು ವ್ಯಕ್ತಪಡಿಸಿದ್ದು ಮಾತ್ರ ಅಲ್ಲ, ಅವರಿಗೆ ಸಂತಾಪವನ್ನು ಸೂಚಿಸಿ ಮುಂದೆ ಇಂತಹ ಘಟನೆಗಳು ಇಡೀ ಮಲೆನಾಡಲ್ಲಿ ನಡಿಬಾರ್ದು ಅಂತಕ್ಕಂತಹ ವಿಚಾರವನ್ನು ಅರಣ್ಯ ಇಲಾಖೆಗೆ ಹಾಗೆ ಸಂಬಂಧಪಟ್ಟವ್ರಿಗೆ ತಿಳಿಸಿದ್ರು. ಇದು ನಡೆದು ಕೆಲವೇ ದಿನಗಳ ನಂತರ ಮತ್ತೆ ಈ ಆನೆ ಸುತ್ತಮುತ್ತಲ ಗ್ರಾಮಗಳು ಇಂಥ ಕಡೆ ಸಂಚರಿಸಲಿಕ್ಕೆ ಆರಂಭ ಆಯಿತು. ಸೊ ಆನೆಗಳು ಬರೋದನ್ನು, ರೈತರ ಜಮೀನುಗಳಿಗೆ ದಾಳಿ ಮಾಡೋದನ್ನು ಕಂಡು ರೈತರು ಸಾಕಷ್ಟು ಸಂಖ್ಯೆಯಲ್ಲಿ ಅರಣ್ಯ ಇಲಾಖೆಗೆ ವಿಷಯವನ್ನು ತಿಳಿಸಿದ್ರು. ಅರಣ್ಯ ಇಲಾಖೆಯವರಿಗೆ ಕೂಡ ಇದು ಚೆನ್ನಾಗಿ ಗೊತ್ತಿದೆ. ಇದು ಗೊತ್ತಿದ್ರೂ ಮತ್ತು ಅರಣ್ಯ ಇಲಾಖೆ ಈ ವಿಷಯದಲ್ಲಿ ಕಣ್ಮುಚ್ಚಿ ಕುಳಿತುಕೊಳ್ತಾ ಅನ್ನುವಂಥದ್ದೇ ಈಗ ದೊಡ್ಡ ಪ್ರಶ್ನೆ. ಈ ಪ್ರಶ್ನೆಗೆ ಕಾರಣ ಆಗಿರೋದು ಇಷ್ಟೇ, ಈ ರೀತಿ ಹಲವಾರು ದಿನಗಳ ಕಾಲ ಗ್ರಾಮದಲ್ಲಿ ಆನೆ ಓಡಾಡಿದ ನಂತರ ಕೂಡ ಇವತ್ತು ಇನ್ನೊಂದು ದೊಡ್ಡ ದುರ್ಘಟನೆ ನಡೆದಿದೆ. ಮುತ್ತಿನಕೊಪ್ಪ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸೇರುವಂತಹ ಮಡಬೂರು ಬಳಿಯ ಇನ್ನೊಬ್ಬ ರೈತ ಏಲಿಯಾಸ್ ಅಂತಕ್ಕಂಥವ್ರ ಮೇಲೆ ಆನೆ ದಾಳಿ ಮಾಡಿ ಅವ್ರನ್ನ ಕೂಡ ಭೀಕರವಾಗಿ ಸಾಯಿಸಿದೆ. ಇದು ಇಡೀ ಗ್ರಾಮವನ್ನು ದುಃಖದ ಮಡಿಲಿನಲ್ಲಿ ದೂಡುವಂತೆ ಮಾಡಿರೋದು ಮಾತ್ರ ಅಲ್ಲ, ಮುಂದೆ ನಮ್ಮ ಜೀವನ ಹೇಗೆ, ಅರಣ್ಯವಾಸಿಗಳಾಗಿರ್ತಕ್ಕಂಥ ಗ್ರಾಮಸ್ಥರಾದ ಈ ಜನ ಹೇಗೆ ಬದುಕೋದು, ಅವ್ರು ಹೇಗೆ ತಮ್ಮ ಉಪಜೀವನವನ್ನು ನಡೆಸೋದು ಅಂತಕ್ಕಂಥದ್ದೇ ದೊಡ್ಡ ಪ್ರಶ್ನೆ. ಅರಣ್ಯ ಇಲಾಖೆಗೆ ಮೇಲಿಂದ ಮೇಲೆ ಮನವಿ ಸಲ್ಲಿಸಿಯಾಗಿದೆ, ಆಕ್ರೋಶ ವ್ಯಕ್ತಪಡಿಸಿ ಆಗಿದೆ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ಲಿಖಿತ ರೂಪದಲ್ಲೂ ಕೂಡ ನಾವು ವಿಚಾರನ ತಿಳಿಸಿ ಆಗಿದೆ. ಅದಕ್ಕೊಂದು ಉದಾಹರಣೆ, ಕಳೆದ ಭಾನುವಾರ ಅರಣ್ಯ ಮಂತ್ರಿಗಳು ಚಿಕ್ಕಮಗಳೂರು ಜಿಲ್ಲೆಯ ನರಸಿಂಹರಾಜಪುರ ತಾಲೂಕಿಗೆ ಬಂದಾಗ ಅವರಿಗೆ ಲಿಖಿತ ರೂಪದಲ್ಲಿ ಕೂಡ ಮನವಿಯನ್ನು ಕೊಡಲಾಗಿತ್ತು. ಅದರಲ್ಲಿ ಸರಿಯಾದ ರೀತಿಯಲ್ಲಿ ಇದನ್ನು ನಿಗ್ರಹಿಸಬೇಕು ಅಂತಲೂ ಕೂಡ ನಾವು ತಿಳಿಸಿದ್ವಿ. ಸೊ ಈ ರೀತಿ ಹೇಳಿದ ಮೇಲೂ ಕೂಡ ಮತ್ತೆ ಆನೆ ದಾಳಿಯಾಗಿದೆ. ಮಲೆನಾಡಿಗರ ಭಾಳ ವರ್ಷಗಳದೊಂದು ದೊಡ್ಡ ಮಟ್ಟದ ಆಗ್ರಹ ಏನಿರೋದು ಅಂದರೆ, ದಯವಿಟ್ಟು ಈ ರೀತಿ ದೊಡ್ಡ ದೊಡ್ಡ ಉಪಟಳ ಕೊಡುವಂಥ ಕಾಡು ಪ್ರಾಣಿಗಳಿಂದ ರೈತರನ್ನ ರಕ್ಷಿಸೋದ್ರ ಸಲುವಾಗಿ, ಜನಗಳನ್ನ ರಕ್ಷಿಸೋದ್ರ ಸಲುವಾಗಿ ರೈಲ್ವೆ ಬ್ಯಾರಿಕೇಡ್ನ ನಿರ್ಮಾಣ ಮಾಡಬೇಕು ಅನ್ನುವಂಥದ್ದು. ಸೊ ರೈಲ್ವೆ ಬ್ಯಾರಿಕೇಡ್ನ ನಿರ್ಮಾಣ ಅಂತೂ ಆಗಲಿಲ್ಲ. ಕೊನೆ ಪಕ್ಷ ಬೇರೆ ರೀತಿಯ ತಡೆಯನ್ನಾದರೂ ಒಡ್ಡಬೇಕು ಕಾಡು ಪ್ರಾಣಿಗಳಿಗೆ ತಾತ್ಕಾಲಿಕವಾಗಿ ಅಂತ ಕೇಳಿಕೊಂಡ್ರು ಕೂಡ ಇದು ನಡೆದಿಲ್ಲ. ಸೊ ಇವತ್ತು ಏಲಿಯಾಸ್ ಅವರ ಸಾವಾಗಿದೆ. ಸೊ ಇದಕ್ಕೆ ಹೊಣೆ ಯಾರು? ಅರಣ್ಯವಾಸಿಗಳಾಗಿರ್ತಕ್ಕಂಥ ರೈತರು ತಮ್ಮ ಜಾನುವಾರುಗಳನ್ನ ಮೇಯಿಸ್ಲಿಕ್ಕೆ ಅಥವಾ ಸಂಜೆ ಆದಾಗ ಹೊಡ್ಕೊಂಬರೋದಕ್ಕೆ, ತಿರ್ಗಾ ನಮ್ಮ ಮನೆ ಹತ್ರ ತೊಗೊಂಬರೋದಕ್ಕೆ ಅವರು ಕಾಡಿಗೆ ಹೋಗಬೇಕಾಗತ್ತೆ, ಅಥವಾ ಇನ್ನೊಂದೇನೋ ಕಾಡಿನ ಮೇಲೆ ಅವಲಂಬಿತರಾಗಿರ್ತಾರೆ, ಆ ಕೆಲಸಕ್ಕೆ ಹೋಗಬೇಕಾಗತ್ತೆ. ಹೋದಾಗ ಆನೆ ದಾಳಿ ಮಾಡಿದ್ರೆ ಇವರಿಂದ ರಕ್ಷಣೆ ಕೊಡಬೇಕಾದವ್ರು ಯಾರು? ಅರಣ್ಯ ಇಲಾಖೆ. ಹಾಗಾದರೆ ಅರಣ್ಯ ಇಲಾಖೆ ಏನು ಮಾಡ್ತಾ ಇದೆ? ನಿದ್ರೆ ಮಾಡ್ತಾ ಇದೆಯಾ ಅಥವಾ ಜಾಣ ಕುರುಡುತನವನ್ನು ಪ್ರದರ್ಶನ ಮಾಡ್ತಾ ಇದೆಯಾ? ಈ ಮಟ್ಟಕ್ಕೆ ಮಲೆನಾಡಿನಾದ್ಯಂತ ಕಳೆದ ತಿಂಗಳಿಂದನೂ ಕೂಡ ಇಂಥ ಒಂದು ಇಶ್ಯೂ ಇದ್ದಾಗ ಇದನ್ನು ಪರಿಣಾಮಕಾರಿಯಾಗಿ ನಿಭಾಯಿಸಬೇಕಲ್ಲ, ಯಾಕೆ ನಿಭಾಯಿಸಲಿಲ್ಲ? ಹಾಗಾದರೆ ಮನುಷ್ಯನ ಜೀವಕ್ಕೆ ಇವತ್ತು ಎಷ್ಟು ಬೆಲೆ ಕಟ್ಟೋದಕ್ಕೆ ಸಾಧ್ಯ? ಬೇರೆ ಬೇರೆ ರೂಪದಲ್ಲಿ ಜನಾಕ್ರೋಶವನ್ನು ತಣ್ಣಗೆ ಮಾಡ್ತಕ್ಕಂಥ ಕೆಲಸಗಳಿಗೆ ಕೈ ಹಾಕ್ತಕ್ಕಂಥ ನೀವು ಇವತ್ತು ರೈತರನ್ನ ಕಾಪಾಡೋ ಕೆಲಸ ಮಾಡದೆ ಈ ರೀತಿ ಕಣ್ಣೊರೆಸೋ ತಂತ್ರ ಮಾಡೋದನ್ನು ನಾವು ಉಗ್ರವಾಗಿ ಖಂಡಿಸ್ತೇವೆ. ಮಾತ್ರವಲ್ಲ, ಏನು ರೈತನ ಸಾವಾಗಿದೆ, ಈ ಸಾವಿಗೆ ಸೂಕ್ತ ರೀತಿಯ ಪರಿಹಾರ ಒದಗಿಸ್ಕೊಡ್ಬೇಕು. ಜೊತೆಗೆ ಇನ್ನು ಮುಂದೆ ಈ ರೀತಿಯ ಆನೆ ದಾಳಿಗಳಾಗಲಿ, ಕಾಡು ಪ್ರಾಣಿಗಳ ದಾಳಿಗಳು ರೈತನ ಬೆಳೆ ಮೇಲೆ ಹಾಗೂ ರೈತನ ಜೀವಕ್ಕೆ ಹಾನಿಯಾಗೋದು, ಇದೆರಡನ್ನೂ ಕೂಡ ಕಾಡು ಪ್ರಾಣಿಗಳಿಂದ ನೀವು ತಡಿಬೇಕು ಅನ್ನೋದನ್ನು ನಾವು ಆಗ್ರಹ ಮಾಡ್ತಾ ಇದ್ದೀವಿ. ಇವತ್ತು ಮಲೆನಾಡಿನ ರೈತರಾದಂತಹ ನಾವು ಬೆಳೆದಿರ್ತಕ್ಕಂತಹ ಬೆಳೆಗಳೇನಿದೆ, ತೋಟಗಳಲ್ಲಿ ಇರ್ತಕ್ಕಂತಹ ಅಡಿಕೆ ಬೆಳೆ, ಬಾಳೆ ಬೆಳೆ, ಇನ್ನಿತರ ಬೆಳೆಗಳು, ಇದು ಆನೆಗಳ ತಾಣವಾಗಿ ಮಾರ್ಪಾಡಾಗ್ತಾ ಇದೆ. ಸೊ ರೈತರು ಅಲ್ಲಿಗೆ ಹೋದಾಗ ತಮ್ಮ ಬೆಳೆಗಳನ್ನ ಏನು ಪಾಲನೆ ಮಾಡೋದಕ್ಕೆ ಅಲ್ಲಿಗೆ ಹೋದಾಗ ಆನೆ ದಾಳಿಗೆ ತುತ್ತಾಗ್ತಾ ಇರೋದು, ಹಾಗೆಯೇ ಆನೆ ಬಂದು ಬೆಳೆಗಳನ್ನ ಹಾನಿ ಮಾಡ್ತಾ ಇರೋದು ಇವತ್ತು ದೊಡ್ಡ ವಿಷಯ. ಇದರಿಂದ ರೈತರಿಗೆ ಸೂಕ್ತವಾದಂತಹ ಪರಿಹಾರ ಬೇಕು. ಈ ಸಮಸ್ಯೆ ಪರಿಹಾರ ಆಗೋದಕ್ಕೆ ಅರಣ್ಯ ಇಲಾಖೆ ಕಡೆಯಿಂದ ನಮಗೆ ಲಿಖಿತವಾದ ಭರವಸೆ ಬೇಕು. ಇದಾಗದೆ ಹೋದರೆ ಈ ಥರದ ಸಾವಾದ ಆಗೋದು, ಆದಾಗ ಜನಾಕ್ರೋಶ ಭುಗಿಲೇಳೋದು, ಅದನ್ನು ಹೇಗೋ ಮಾಡಿ ನೀವು ಇನ್ನೊಂದು ಕಾರಣ ಹೇಳಿ ಅದನ್ನು ತಣ್ಣಗೆ ಮಾಡೋದು, ಮತ್ತು ಇನ್ನೊಂದಾದಾಗ ಮತ್ತೆ ಇನ್ನೊಂದು ರೂಪದಲ್ಲಿ ಅದನ್ನು ನಿಭಾಯಿಸೋದು, ಈ ರೀತಿ ಆಗ್ತಾ ಹೋದರೆ ಇದಕ್ಕೆ ಕೊನೆ ಯಾವಾಗ? ಇದು ನಮ್ಮ ಪ್ರಶ್ನೆ. ಪರಿಸ್ಥಿತಿ ಈ ಥರ ಇದ್ದಾಗ ನೀವು ವೈಜ್ಞಾನಿಕವಾಗಿ ಸರಿಯಾದ ಕ್ರಮಗಳನ್ನ ಕೈಗೊಳ್ಳಬೇಕು. ಬೇರೆ ಬೇರೆ ಕೆಲಸಗಳಿಗೆ ಸಾಕಷ್ಟು ಸಿಬ್ಬಂದಿಗಳಿದ್ದಾರೆ, ಆದರೆ ಈ ಕೆಲಸಕ್ಕೆ ಯಾಕೆ ಸಿಬ್ಬಂದಿ ಇಲ್ಲ ಅನ್ನೋದು ಪ್ರಮುಖವಾದ ಪ್ರಶ್ನೆ, ಅರಣ್ಯ ಇಲಾಖೆ ಮುಂದಿಡ್ತಕ್ಕಂಥ ಪ್ರಶ್ನೆ ನಾವು. ಸೊ ಇದು ಮಾತ್ರ ಅಲ್ಲ, ಜಗತ್ತಿನ ಬೇರೆ ಬೇರೆ ಭಾಗದಲ್ಲೂ ನಮ್ಮ ದೇಶದಲ್ಲೂ ವನ್ಯಜೀವಿಗಳು ಹಾಗೂ ಮಾನವರ ನಡುವಿನ ಸಂಘರ್ಷದಿಂದ ಎಷ್ಟೋ ಜೀವಿಗಳು ಹಾನಿಯಾಗಿದೆ. ಸೊ ಇದು ಅಂಕಿಅಂಶ ಇರುವಂಥದ್ದು. ಆದರೆ ಇಲಾಖೆಗೆ ಎಷ್ಟು ಜೀವಗಳು ಹೋಯಿತು, ಮತ್ತೊಂದು ಹೋಯಿತು, ಮಗದೊಂದು ಹೋಯಿತು ಅನ್ನೋದು ದೊಡ್ಡ ವಿಷಯ. ಆದರೆ ಮನೆಯಲ್ಲಿ ಏನು ಮನೆಗೆ ಪ್ರಮುಖನಾಗಿ ಮನೆಯನ್ನು ಮುನ್ನಡೆಸ್ತಕ್ಕಂಥ ವ್ಯಕ್ತಿ ಏನಿರ್ತಾನೆ, ಆ ವ್ಯಕ್ತಿಯನ್ನು ಕಳ್ಕೊಂಡಾಗ ಆ ಮನೆಯ ಜನಗಳಿಗೆ ಬರ್ತಕ್ಕಂತಹ ದುಃಖ, ಆ ನೋವು, ಸೊ ಇದಕ್ಕೆ ನೀವು ಕೊನೆ ಹಾಡಬೇಕು. ಇದು ಪುನರಾವರ್ತನೆ ಆಗಬಾರ್ದು. ಇದು ನಮ್ಮ ಕಳಕಳಿಯ ಮನವಿ. ಅದ್ರ ಜೊತೆಗೆ ಏನು ತೀರ್ಕೊಂಡಿದ್ದಾರೆ ಏಲಿಯಾಸ್ ಅವರು, ಸೊ ಅವರಿಗೆ ಸರಿಯಾದ ಪರಿಹಾರ ಸಿಗಬೇಕು. ಸೊ ಇನ್ನು ಮುಂದೆ ಆನೆಗಳೇ ರೈತರ ಜಮೀನಿಗೆ ಬರದಂಥ ವಾತಾವರಣ ನಿರ್ಮಾಣ ಆಗಿ ರೈತರು ಸುಭಿಕ್ಷವಾಗಿ ಬದುಕುವಂತಾಗಬೇಕು ಅನ್ನೋದು ನಮ್ಮೆಲ್ಲರ ಮನವಿ. ಅದೇ ರೀತಿ ಪರಿಸರ ರಕ್ಷಣೆ, ಜೀವ ವೈವಿಧ್ಯದ ಬಗ್ಗೆ ಇವತ್ತು ಪುಂಖಾನುಪುಂಖವಾಗಿ ಮಾತಾಡ್ತಕ್ಕಂಥ ಜನ ಸಾಕಷ್ಟು ಜನ ಇದ್ದಾರೆ ನಮ್ಮಲ್ಲಿ. ಅವರು ಈ ವಿಚಾರದ ಬಗ್ಗೆನೂ ಮಾತಾಡಬೇಕು. ಈ ಚರ್ಚೆ ಸಾರ್ವಜನಿಕ ಚರ್ಚೆಯಾಗಿ ಮಾರ್ಪಾಡಾಗಬೇಕು. ಈ ಚರ್ಚೆ ಮುನ್ನೆಲೆಗೆ ಬಂದು ನಾಡಿನ ಪ್ರಜ್ಞಾವಂತ ಜನತೆ ಇದಕ್ಕೆ ಪ್ರತಿಕ್ರಿಯಿಸಬೇಕು ಅಂತ ನಾವು ಮನವಿ ಮಾಡ್ತೇವೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.